News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಬಹುದೊಡ್ಡ ನಾಯಕರೊಬ್ಬರು ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಾ ಇದ್ದಾರೆ ಅನ್ನೋ ವಿಚಾರ ನಿಜವಾಗ್ಲೂ ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಆದರೆ ಅಚ್ಚರಿ ಆದರೂ ಇದು ಸತ್ಯ, ಇದು ಕೇವಲ ಊಹಾಪೋಹ ಅಲ್ಲ, ನೂರಕ್ಕೆ ನೂರು ಸತ್ಯವಾದಂಥ ವಿಚಾರ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರೊಬ್ಬರು ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಿದ್ದಾರೆ. ಜೊತೆಗೆ ಜೆ ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಾ ಇರೋದಕ್ಕೆ ಕಾರಣ ಏನಂತ ಅಂದ್ರೆ, ಆ ಒಂದು ಕ್ಷೇತ್ರದಲ್ಲಿ ಅವರು ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗಲಿಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ಬಿ ಫಾರಮ್ಗೋಸ್ಕರ ಏನು ಸರ್, ನೀವು ಬಿ ಫಾರಂ ಕೊಟ್ಟರೆ ನಾನು ಬಿ ಫಾರ್ಮ್ಗೋಸ್ಕರ ನಿಮ್ಮ ಪಾರ್ಟಿಗೆ ಬರ್ತಾ ಇಲ್ಲ, ನೀವು ಒಂದು ವೇಳೆ ನನಗೆ ಬಿ ಫಾರಂ ಕೊಟ್ಟು ಅಲ್ಲಿ ನಿಲ್ಲಿಸಿ ನನ್ನ ಗೆಲ್ಸೋದಾದರೆ ನಾನು ನನ್ನ ಜೀವನ ಪೂರ್ತಿ ಜೆ ಡಿ ಎಸ್ಗೆ ಋಣಿಯಾಗಿರ್ತೇನೆ, ಜೊತೆಗೆ ಜೆ ಡಿ ಎಸ್ ಅನ್ನು ಕಟ್ಟಲಿಕ್ಕೆ ನನ್ನ ಕೈಲಾದಂಥ ಪ್ರಯತ್ನವನ್ನು ಪಡ್ತೇನೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಎಲ್ಲ ವಿಷಯವನ್ನು ನಿಮ್ಮ ಮುಂದಿಡ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಇದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಸುಧಾಕರ್ ಅವರು ಆಡಿರ್ತಕ್ಕಂಥ ಮಾತು. ಸುಧಾಕರ್ ಅವರು ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ಳಿಕ್ಕೆ ಹೋಗ್ತಿದ್ದಾರೆ. ಆ ಎಲ್ಲವೂ ಅಂದ್ಕೊಂಡಂಗಾದ್ರೆ ಸುಧಾಕರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟು ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಾರೆ. ಇದಕ್ಕೆ ಕಾರಣ ಏನಂದ್ರೆ, ಅಲ್ಲಿ ಏನು ಚಿಕ್ಕಬಳ್ಳಾಪುರ ಇದೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಅವರು ಸ್ಪರ್ಧೆಯನ್ನ ಮಾಡಲಿಕ್ಕೆ ಒಲವನ್ನ ತೋರಿಸಿದ್ದಾರೆ. ಆದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಏನಿದೆ, ಆ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಜೆಪಿ ಬಿಟ್ಕೊ ಬಿಟ್ಕೊಡ್ತಾ ಇದೆ ಅನ್ನೋ ಮಾತಿದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಇವರು ಜೆ ಡಿ ಎಸ್ಗೆ ಸೇರ್ಪಡೆಗೊಳ್ತಿದ್ದಾರೆ. ಹಾಗಾಗಿ ಮೊನ್ನೆ ನಾನು ದೇವೇಗೌಡರು ಹೇಳಿದ್ದಾರೆ, ನನಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನೀವು ಕೆಲಸ ಮಾಡ್ಕೊಳ್ಳಿ ಅಂತ, ಹಾಗಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಬಿಜೆಪಿಯ ಎಸ್ ಆರ್ ವಿಶ್ವನಾಥ್ ಟಾಂಗ್ ಕೂಡ ಕೊಡ್ತಾರೆ. ಏನಂದ್ರೆ ಅವರು ಮೋಸ್ಟ್ಲಿ ಜೆ ಡಿ ಎಸ್ ಇಂದ ನಿಂತ್ಕೋಬಹುದು ಅನ್ಸುತ್ತೆ. ಯಾಕಂದ್ರೆ ಬಿಜೆಪಿಯಿಂದ ನಿಂತ್ಕೊಬಿಟ್ರೆ ಅವರು ಬಿಜೆಪಿ ಹೈಕಮಾಂಡ್ಗೆ ಹೋಗಿ ಕೇಳ್ಕೆ ಬರ್ಬೇಕಾಗಿತ್ತು, ಬಿಜೆಪಿ ಹೈಕಮಾಂಡ್ ಪರ್ಮಿಷನ್ ಕೊಡಬೇಕಿತ್ತು. ಆದ್ರೆ ಈ ಸುಧಾಕರ್ಗೆ J D S high command permission ಕೊಟ್ಟಿದೆ ಅಂದ್ರೆ ಮೋಸ್ಟ್ಲಿ ಅವ್ರು ಜೆ ಡಿ ಎಸ್ ಅಲ್ಲಿ ನಿಂತ್ಕೋತಾರೆ ಅನ್ಸುತ್ತೆ, ಬಿಜೆಪಿಯಿಂದ ಅಲ್ಲ ಅಂತ ಹೇಳ್ತಾರೆ. ಕಾರಣ ಏನಂದ್ರೆ ಅಲ್ಲಿ ಕಾರಣ ಏನಂದ್ರೆ ಅಲ್ಲಿ ಎಸ್ ಆರ್ ವಿಶ್ವನಾಥ್ ಅವರ ಪುತ್ರನ ಕ್ಯಾಂಡಿಡೇಟ್ ಮಾಡಬೇಕು ಅಂತ S B J P S R Vishwanath ಅವರು ಪ್ರಯತ್ನವನ್ನ ಪಡ್ತಿದ್ದಾರೆ, ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್. ಆದ್ರೆ ಅದೇ ಸಂದರ್ಭದಲ್ಲಿ ಆ ಸುಧಾಕರ್ ಅವರು ಕೂಡ, ex M L A Sudhakar ಅವರು ಕೂಡ ಅಲ್ಲಿ ಕ್ಯಾಂಡಿಡೇಟ್ ಆಗಲಿಕ್ಕೆ ಬಯಸಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ಗೆ ಚಿಕ್ಕಬಳ್ಳಾಪುರವನ್ನು ಬಿಟ್ಕೊಡುತ್ತೆ ಅನ್ನೋ ಮುನ್ಸೂಚನೆ ಗೊತ್ತಿರ್ತಕ್ಕಂಥ ಸುಧಾಕರ್ ಅವರು ಮುಂದಲೋಚನೆಯಿಂದ ಜೆ ಡಿ ಬಿಜೆಪಿಗೆ ರಿಸೈನ್ ಮಾಡಿ ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಎಲ್ಲವೂ ಅಂದ್ಕೊಂಡಂಗಾದ್ರೆ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಸುಧಾಕರ್ ಅವರು ಹದಿನೈದು ಇಪ್ಪತ್ತು ದಿವಸದೊಳಗಾಗಿ ಅವರು ಜೆ ಡಿ ಎಸ್ ಅನ್ನ ಸೇರ್ಪಡೆಗೊಳ್ತಾರೆ. ಜೊತೆಗೆ ಸೇ ಜೆ ಡಿ ಎಸ್ ಸೇರ್ಪಡೆಗೊಂಡ ನಂತರ ನಾನು ಯಾವುದೇ ಕಾರಣಕ್ಕೂ ಪಾರ್ಟಿಯನ್ನು ಬಿಟ್ಟು ಹೋಗಲ್ಲ, ನಿಮ್ಮ ಮೈತ್ರಿ ಇರಲಿ ಅಥವಾ ಮೈತ್ರಿ ಹೋಗ್ಲಿ, ಬಿಜೆಪಿ ಜೊತೆ ಮೈತ್ರಿ ಇದ್ರೂ ಸರಿ ಅಥವಾ ಬಿಜೆಪಿ ಜೊತೆ ನೀವು ಮೈ ಮೈತ್ರಿಯನ್ನ ಮುರ್ಕೊಂಡ್ರು ಸರಿ, ನಾನು ಚಿಕ್ಕಬಳ್ಳಾಪುರದಿಂದ ಜೆ ಡಿ ಎಸ್ ಇಂದ ಸ್ಪರ್ಧಿಸ್ತೇನೆ. ಜೊತೆಗೆ ಚಿಕ್ಕ ಬ ನಿಮಗೆ ಜೆ ಡಿ ಎಸ್ ಅಲ್ಲಿ ನಾನು ಲೈಫ್ ಟೈಮ್ ನಾನು ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ಗೋಸ್ಕರ ಜೆ ಡಿ ಎಸ್ಗಾಗಿ ಕೆಲಸ ಮಾಡ್ತೇನೆ ಅನ್ನೋ ವಿಚಾರವನ್ನ ದೇವೇಗೌಡರು ಮುಂದಿಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಪ್ಪಿ ಸುಧಾಕರ್ ಅವರನ್ನ ಚಿಕ್ಕಬಳ್ಳಾಪುರದಲ್ಲಿ ಅಭ್ಯರ್ಥಿ ಮಾಡಲಿಕ್ಕೆ ಬಹುತೇಕ ಫಿಕ್ಸ್ ಆಗಿದೆ. ಈ ಬಾರಿ ಚಿಕ್ಕಬಳ್ಳಾಪುರ ಜೆ ಡಿ ಎಸ್ ಕೈಗೆ ಬಂದರೆ ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ ಇಂದ ಸುಧಾಕರ್ ಅವರು ಸ್ಪರ್ಧೆ ಬಹುತೇಕ ಖಚಿತ ಅಥವಾ ಫಿಕ್ಸ್ ಅಂತಾನೆ ಹೇಳ್ಬೋದು. ಫಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ಸುಧಾಕರ್ ಅವರು ಜೆ ಡಿ ಎಸ್ ಇಂದ ಅಭ್ಯರ್ಥಿಯಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕಿಳಿತಾರೆ. ವೀಕ್ಷಕರೇ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಏನಂತಂದ್ರೆ ಈಗ ಜೆ ಇವ್ರು ಜೆ ಡಿ ಎಸ್ಸಿಗೆ ಬರೋದು ಎಷ್ಟು ಸರಿ? ಆ ಮಿತ್ರ ಪಕ್ಷವಾಗಿದ್ದಂಥ ಬಿ ಜೆ ಪಿಯನ್ನು ಬಿಟ್ಟು ಜೆ ಡಿ ಎಸ್ಸಿಗೆ ಬಂದರೆ ಸುಧಾಕರ್ ಅವ್ರು ಗೆಲ್ತಾರ, ಅಥವಾ ಬಿ ಜೆ ಪಿಯಿಂದ ಸ್ಪರ್ಧಿಸಿ ಸ್ಪರ್ಧಿಸಿದ್ರೆ ಸುಲಭ ಆಗ್ತದ? ಜೆ ಡಿ ಎಸ್ಗೆ ಬಂದು ಸ್ಪರ್ಧಿಸಿದ್ರಿಂದ ಸುಧಾಕರ್ ಅವರು ಯಾವ ರೀತಿ ಗೆಲ್ಲಲಿಕ್ಕೆ ಸಾಧ್ಯ? ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.